ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಅಥಣಿಯಲ್ಲಿ ರೈತರ ಬೃಹತ್ ಪ್ರತಿಭಟನೆ, ಸಕ್ಕರೆ ಸಚಿವನಿಗೆ ಪ್ರತೀಕಾತ್ಮಕ ಶ್ರದ್ಧಾಂಜಲಿ. ಬೆಳಗಾವಿ ಜಿಲ್ಲಾ ಅಥಣಿ. ಸಕ್ಕರೆ ಬೆಲೆ ಕುಸಿತ, ಬಾಕಿ ಪಾವತಿ ತಡವಾಗುತ್ತಿರುವುದು ಹಾಗೂ ರಾಜ್ಯ ಸರ್ಕಾರದಲ್ಲಿ ಅಸ್ಪಷ್ಟ ನೀತಿಗಳ ವಿರುದ್ಧ ಅಥಣಿ ಪಟ್ಟಣದಲ್ಲಿ ಬುಧವಾರ ರೈತರಿಂದ ಜೋರಾಗಿ ಪ್ರತಿಭಟನೆ ಜೋರಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ರೈತರು ತಮ್ಮ ಬೇಡಿಕೆಗಳನ್ನು ಒತ್ತಾಯಿಸುತ್ತಾ ಬೃಹತ್ ರ್ಯಾಲಿ ನಡೆಸಿದರು. ಈ ಸಂದರ್ಭದಲ್ಲಿ ಸಕ್ಕರೆ ಸಚಿವನ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ರೈತರು ವಿಶಿಷ್ಟ ರೀತಿಯಲ್ಲಿ ತಮ್ಮ ಅಸಮಾಧಾನ ದಾಖಲಿಸಿಕೊಂಡರು. ಸಚಿವನಿಗೆ ಪ್ರತೀಕಾತ್ಮಕ ಶ್ರದ್ಧಾಂಜಲಿ ಸಲ್ಲಿಸುವ ಮೂಲಕ ಸರ್ಕಾರದ ನೀತಿಗಳು ರೈತರ ಬದುಕನ್ನು ಸಾವಿನತ್ತ ತಳ್ಳುತ್ತಿದೆ ಎಂದು ಆರೋಪಿಸಿದರು. ರೈತ ನಾಯಕರು ಮಾತನಾಡುತ್ತಾ, ತಕ್ಷಣವೇ ಬಾಕಿ ಹಣ ಬಿಡುಗಡೆ, ಗಿರಣಿ ಮಾಲೀಕರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ, ಸಕ್ಕರೆ ಬೆಲೆಯಲ್ಲಿ ನ್ಯಾಯಯುತ ದರ ನಿಗದಿ ಅನ್ನು ಸರ್ಕಾರ ಜಾರಿಗೆ ತರಬೇಕೆಂದು ಒತ್ತಾಯಿಸಿದರು. ಕಾನೂನು ಸಚ್ಚಿಲ್ಲದ ನಡುವೆ ಪೊಲೀಸರು ಭದ್ರತೆ ಬಿಗಿಗೊಳಿಸಿದ್ದು, ಪ್ರತಿಭಟನೆ ಶಾಂತಿಪೂರ್ಣವಾಗಿ ಸಾಗಿತ್ತು. ಪ್ರತಿಭಟನೆ ಇನ್ನಷ್ಟು ತೀವ್ರಗೊಳ್ಳುವ ಸೂಚನೆ ಕಂಡುಬರುತ್ತಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಮೇಲಿನ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ.
ಈಗಾಗಲೇ ಒಂದು ಸಂದೇಶ ತಾಲೂಕು ಕಮಿಟಿ ಮತ್ತು ರಾಜ್ಯ ಕಮಿಟಿ ಒಂದು ನಿರ್ಧಾರ ಮಾಡಿದ್ದೀವಿ. ನಮ್ಮ ಕಾನೂನನ್ನ ನಾವು ಬರ್ಕೋಬೇಕಾಗೈತಿ. ಆ ಸ್ಥಾನಕ್ಕೆ ಗೌರವ ನಿನ್ನೆ ತನಕ ಹುಡ್ಕೋತ ಬಂದಿದ್ವಿ. ಅವ್ರದಾದಂತ ವ್ಯಕ್ತಿತ್ವ, ನಮಕ ವಯಸ್ಸೇ ದೊಡ್ಡವರು, ನಮ್ಮ ತಂದೆ ಸ್ಥಾನದಾಗಿದ್ದಂಥವ್ರು. ಅವ್ರ ಹುಟ್ಟಾಕ ಆ ಸಚಿವ ಸ್ಥಾನದಾಗ ಇರ್ಲಾಕ ನಾಲಾಯಕರು. ಯಾಕಂದ್ರ ಒಬ್ಬ ರೈತರು ಅಳೋದ ಪ್ರತಿ ಪಾಲಕರ ಗುಲಾಮರಂತೆ ವರ್ತಿಸಿದಂತ ಶಿವಾನಂದ ಪಾಟೀಲ್ ಅವರಿಗೆ ಅಥಣಿ ತಾಲೂಕಾದಾಗ ಸತ್ತರು. ಏ ಕಾಕೊಂಡ್ರು ನೀವು ಮುಂದಿನ ತಗೊಂಡು ತಾಲೂಕು ಕಮಿಟಿ ಬಿಟ್ಟು ಎಲ್ಲಾರು ಹೋಗ್ಬಿಡಿ. ಏ ಅಣ್ಣ, ಏ ಬರೋಣ ನೋಡಿ. ಏ ಬಾಬಣ್ಣ ಕಾಪಾಡೋರೆ. ಬಾಬಣ್ಣ ಬಾಬಣ್ಣ, ಇಲ್ಲಿ ಶಿಸ್ತಲ್ಲ, ಶಿಸ್ತಲ್ಲ, ರೈತ ಹೋರಾಟದ ಶಿಸ್ತಲ್ಲ.
ಎಲ್ಲ ನಮ್ಮ ರೈತ ಬಂಧುಗಳು ಹಿಂದೆ.